ಹನುಮಾನ್ ಅಂಜನಾ ಸೂನುಃ ವಾಯುಪುತ್ರೋ ಮಹಾಬಲಃ ರಾಮೇಷ್ಟಃ ಫಲ್ಗುಣಸಖಃ ಪಿಂಗಾಕ್ಷೋ ಅಮಿತವಿಕ್ರಮಃ ಉದಧಿಕ್ರಮಣಶ್ಚೈವ ಸೀತಾಶೋಕವಿನಾಶಕಃ ಲಕ್ಷ್ಮಣಪ್ರಾಣದಾತ ಚ ದಶಗ್ರೀವಶ್ಚ ದರ್ಪಃ. ಆಂಜನೇಯ ಸ್ವಾಮಿಯ ಈ ಹನ್ನೆರಡು ಶುಭನಾಮಗಳನ್ನು ನೀವು ಮನೆಯಿಂದ ಹೊರಗಡೆ ಹೋಗ್ತಾ ಹೋಗೋದಕ್ಕಿಂತ ಮುಂಚೆ ಬಾಗಿಲಲ್ಲಿ ನಿಂತು ಈ ಮಂತ್ರಗಳನ್ನು ಹೇಳ್ಕೊಂಡು ಹೋದರೆ ಆಂಜನೇಯ ಸ್ವಾಮಿಯ ಅಪರಿಮಿತವಾದಂತಹ ರಕ್ಷಣಾ ಶಕ್ತಿ ನಿಮಗೆ ಸಿಗುತ್ತೆ. ಮತ್ತು ರಾತ್ರಿ ಕೆಲವರಿಗೆ ನಿದ್ದೆ ಬರೋದಿಲ್ಲ, ಕೆಟ್ಟ ಕನಸುಗಳು ಬರ್ತಾ ಇರುತ್ತೆ. ಅಂಥವರು ಕೂಡ ಈ ಆಂಜನೇಯ ಸ್ವಾಮಿಯ ಹನ್ನೆರಡು ಶುಭನಾಮಗಳನ್ನು ಪಠಣೆ ಮಾಡ್ತಾ ಮಲಗೋದ್ರಿಂದ ನಿಮಗೆ ಅದು ಯಾವುದರ ಬಾಧೆ ಕಾಡೋದಿಲ್ಲ. ಪ್ರತಿನಿತ್ಯನೂ ಕೂಡ ಈ ಶುಭನಾಮಗಳನ್ನು ಪಠಿಸ್ತಾ ಆಂಜನೇಯ ಸ್ವಾಮಿಗೆ ಆಂಜನೇಯ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. Thank you.